ನಮಸ್ಕಾರ, ನಾನು tharunsudhir. ಗ್ಯಾರಂಟಿ ನ್ಯೂಸ್ ನಮಗೆ ಇಷ್ಟು ದಿನ ಡಿಜಿಟಲಲ್ಲಿ ನಮಗೆಲ್ಲ ಸುದ್ದಿ ಮಾಹಿತಿಗಳನ್ನ ಕೊಡ್ತಾಯಿದ್ರು. ಈಗ ಸ್ಯಾಟಲೈಟ್ ಮುಖಾಂತರ ನಮ್ಮ ಮನೆಗೆ ಟೆಲಿವಿಷನ್ ರೂಪದಲ್ಲಿ ಬರ್ತಾ ಇದೆ ಈಗ. ಸೊ ಮತ್ತೊಮ್ಮೆ ಮಗದೊಮ್ಮೆ ನಮಗೆಲ್ಲ ಆದಷ್ಟು ಬೇಗ ಸರಿಯಾದ ಸುದ್ದಿನ ಕೊಡೋದಕ್ಕೆ, ಗ್ಯಾರಂಟೀಡ್ ಸುದ್ದಿಗಳನ್ನ ಕೊಡೋದಕ್ಕೆ ಗ್ಯಾರಂಟಿ ನ್ಯೂಸ್ ಬರುತ್ತೆ ನಮಗೆ. ಸೊ kannada ಚಿತ್ರರಂಗದ ಪರವಾಗಿ ನನ್ನ ವೈಯಕ್ತಿಕವಾಗಿ ಆಲ್ the best ಹೇಳ್ತೀನಿ. ಯಾಕಂತಂದರೆ ಈ ಚಾನಲ್ ಯಾವಾಗಲೂ ಸಿನಿಮಾಗೆ ಪೂರಕವಾಗಿ ಕೂಡ ಸಪೋರ್ಟಿವ್ ಆಗಿ ಕೂಡ ಇದೆ. ಹಾಗಾಗಿ ಈ ಚಾನಲ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆದು ಚಿತ್ರರಂಗ ಇದು ಒಂದು ಜರ್ನಿ ಒಟ್ಟಿಗೆ ಸಾಗುವಂಥ ಒಂದು ಜರ್ನಿ ಆಗಲಿ, ಇಬ್ಬರದ್ದು ಒಂದು ಅವಿನಾಭಾವ ಸಂಬಂಧ ಆಗಲಿ ಅನ್ನೋದು ನನ್ನ ಒಂದು ವಿಶಸ್ ಇರುತ್ತೆ. ಸೊ ಒಂದು ಅದ್ಭುತವಾದ ಟೀಮು ಇದು, ಆ್ಯಂಡ್ ತುಂಬ ಎನರ್ಜಿ ಇರುವಂಥ ಟೀಮು, ಎಲ್ಲರೂ ಸೇರ್ಕೊಂಡು ಮಾಡ್ತಿರುವಂಥ ಒಂದು ಗ್ಯಾರಂಟಿ ನ್ಯೂಸ್ ಚಾನಲ್. ನನ್ನ ಕಡೆಯಿಂದ ಆಲ್ the very best ಹೇಳ್ತೀನಿ.
ಗ್ಯಾರಂಟಿ ನ್ಯೂಸ್ ಚಾನಲ್ ತುಂಬ ಒಂದು ಹೊಸ ಪ್ರಯತ್ನ ಮಾಡಿ, ಪ್ರಯತ್ನ ಹೊಸದೇ, ಆದರೆ ಇವರು ನಮ್ಮ ಮಾಧ್ಯಮದಲ್ಲಿ ತುಂಬ ತುಂಬ ಹೆಸರು ಮಾಡಿರುವಂಥ ಇಬ್ಬರು ಸೇರಿ ಈ ಒಂದು ಗ್ಯಾರಂಟಿ ನ್ಯೂಸ್ ಚಾನಲ್ನ ಮಾಡ್ತಾ ಇರೋದು ನನಗೂ ತುಂಬ ಸಂತೋಷನೇ. ಸೊ ಇಬ್ಬರಿಗೂ ಒಳ್ಳೆಯದಾಗಲಿ, ಶಿವಸ್ವಾಮಿ ಮತ್ತು ರಾಧಾ ಹಿರೇಗೌಡರ್, ನಿಮ್ಮಿಬ್ಬರಿಗೂ ಒಳ್ಳೆಯದಾಗಲಿ. ಚೆನ್ನಾಗಿ ಬೆಳೆಸಿ, ಚೆನ್ನಾಗಿ ಇಷ್ಟು ವರ್ಷ ನೀವು ಬೇರೆ ಎಲ್ಲೆಲ್ಲೋ ಎಲ್ಲ ಚಾನಲಲ್ಲೂ ನೀವು ಕಷ್ಟಪಟ್ಟರಿ, ಇವತ್ತು ಖುಷಿ ಆಯಿತು ನನಗೆ. ನೀವೇ ಒಂದು ಚಾನಲ್ ಮಾಡಿದ್ದೀರಾ, ತುಂಬ ಸಂತೋಷ, ಯಶಸ್ವಿಯಾಗಲಿ.
ಎಲ್ಲರಿಗೂ ನಮಸ್ಕಾರ. ಗ್ಯಾರಂಟಿ ನ್ಯೂಸ್, ಗ್ಯಾರಂಟಿ ಅಂತಂದ್ರೇ ಖುಷಿಯಾಗುತ್ತೆ. ಒಂದು ಗ್ಯಾರಂಟಿಯಿಂದ ಸರ್ಕಾರನೇ ಇವತ್ತು 5 ವರ್ಷಗಳಿಂದ ಸುಭದ್ರವಾಗಿ ನಡೀತಾ ಇದೆ. ಅಂಥದ್ರಲ್ಲಿ ಗ್ಯಾರಂಟಿಗೆ ಅದರದ್ದೇ ಆದಂತಹ ವ್ಯಾಲ್ಯೂ ಇದೆ, ಅದಕ್ಕೆ ಗ್ಯಾರಂಟಿ ಅನ್ನೋದು. ಗ್ಯಾರಂಟಿ ಅನ್ನೋ ಹೆಸರಲ್ಲಿ ಇಷ್ಟು ದಿನ ಡಿಜಿಟಲ್ ಚಾನಲ್ಲು ಚೆನ್ನಾಗಿ ಬರ್ತಿತ್ತು. ಈಗ ಗ್ಯಾರಂಟಿ ಹೆಸರಲ್ಲಿ ಸ್ಯಾಟಲೈಟ್ ನ್ಯೂಸ್ ಚಾನಲ್ ಬರ್ತಿದೆ. ಹೆಸರಲ್ಲೇ ಗ್ಯಾರಂಟಿ ಇದೆ ಅಂದಮೇಲೆ ನಾವು ಹೇಳೋಂಗಿಲ್ಲ, ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ. ಅದರಲ್ಲೂ ಒಂದು ಎಕ್ಸ್ಪರ್ಟ್ ಟೀಮು, ಲಕ್ಷ್ಮೀನಾರಾಯಣು, ಶಿವಸ್ವಾಮಿ ಸರು ಎಲ್ಲ ನನಗೆ ಗೊತ್ತಿರ್ತಕ್ಕಂತಹ ಒಂದು ಒಳ್ಳೆ ಗುಡ್ ಎಕ್ಸ್ಪರ್ಟ್ಸ್ ಟೀಮು ಈ ಗ್ಯಾರಂಟಿ ಒಳಗಡೆ ಸೇರ್ಕೊಂಡಿದ್ದಾರೆ ಅಂತಂದಾಗ ಪಕ್ಕಾ ನಾನು ಕೂಡ ಗ್ಯಾರಂಟಿ ಕೊಡ್ತೀನಿ. ಗ್ಯಾರಂಟಿ ನ್ಯೂಸ್ಗೆ ಒಳ್ಳೆಯದಾಗಲಿ, ಆಲ್ the best. ನಾನು ಕಾಯ್ತಾ ಇದ್ದೀನಿ. ನಮ್ಮ RC studios ಪರವಾಗಿ ಗ್ಯಾರಂಟಿ ನ್ಯೂಸ್ಗೆ ಶುಭಾಶಯಗಳು, ಒಳ್ಳೆಯದಾಗಲಿ, all the best.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.